ಎಲ್ರಿಗೂ ಮತ್ತೆ ನಮಸ್ಕಾರ. ಸುನಿಲ್ಗೆ thanks ಹೇಳಬೇಕು, because ಇಂಥ ಒಂದು ಬ್ಯೂಟಿಫುಲ್ ಟೂರ್ನಮೆಂಟ್ ಆರ್ಗನೈಸ್ ಮಾಡೋದು ತುಂಬ ಕಷ್ಟ. ಅಂಥದ್ರಲ್ಲಿ ಇದು ನಾಲ್ಕನೇ ಸೀಸನ್ ನಡೀತಿರೋದು. ಇದ್ರ ಮಧ್ಯ ಒಂದು ವುಮೆನ್ಸ್ ಅಂತ ಅವ್ರಿಗೆ ಒಂದು ಟೂರ್ನಮೆಂಟ್ ಮಾಡಿದ್ರು, IPT 12 ಅಂತ ಒಂದು ಮಾಡಿದ್ರು. It's quite a challenge to organise a tournament ಈ ಮಟ್ಟಿಗೆ. ಆ್ಯಂಡ್ ಸೆಕೆಂಡ್ಲಿ ರಾಜೇಶ್ ಅವ್ರಿಗೆ ತುಂಬ thanks ಹೇಳಬೇಕು. Thank you Rajesh sir. ಎರಡು ಸಲ ಲೀಗಲ್ಲಿ ಸೋತಿದ್ರು, ಮತ್ತೆ ನಮ್ಮನ್ನು ಒಂದು ಕ್ಯಾಪ್ಟನ್ ತಗೊಂಡಿದ್ದೀರಾ, thank you. ಎಲ್ರಿಗೂ ಅಷ್ಟೇ. ನಮ್ಮ ಮಿಥುನ್ ರೆಡ್ಡಿ ಅವ್ರು ಹೇಳಿದ್ರು, ಅವರು ಶೂಟಿಂಗು ತುಂಬ ಬ್ಯುಸಿ ಇರ್ತಾರೆ, ಅದೆಲ್ಲ ಬ್ರೇಕ್ ಮಾಡಿ ಇಲ್ಲಿಗೆ ಬಂದು ಆಡ್ತಾರೆ ಅಂತ. ತಪ್ಪು ಸರ್, ಕ್ರಿಕೆಟ್ ಆಡದೆ ಫ್ರೀ ಆದಾಗ ಶೂಟಿಂಗ್ ಮಾಡ್ತಾ ಇದ್ದೀವಿ. ಸೊ ಆ ಥರ ಇದೆ ಇವಾಗ ನಮ್ದು. ಹೆಂಗೋ ಬಿಡಿ, ನಮ್ಮ ಕೃಷ್ಣಂದಂತ ಯಾವಾಗ ನೋಡಿದ್ರು ಬ್ಯಾಟು ಬಾಲು. ಇವತ್ತು ಬೆಳಗ್ಗೆ ಎದ್ದು ಓಪನ್ ಮಾಡಿದ್ರೆ CCL Karnataka bulldozer ಬ್ಯಾಟಿಗೆ ಬರ್ತಾರೆ, ಬಾಲ್ ಎತ್ಕೋಯ್ತಾ, ಅವನ ಜೊತೆ ಪ್ರತಾಪ, ಅಲಕರ್ಣ ಎಲ್ಲರೂ. ನಾವು ಗುರು ನಿಜವಾಗ್ಲೂ ಕೆಲಸ ಮಾಡ್ತಾ ಇದ್ದಾರಾ ಇಲ್ಲವಾ ಅಂತ. ಬಟ್ ನಿಜವಾಗ್ಲೂ ಕೆಲಸ ಮಾಡ್ತಾ ಇದ್ದೀವಿ, ಫ್ರೀ ಆದಾಗ ಈ ಕಡೆ ಬರ್ತಾ ಇದ್ದೀವಿ. ಯಾಕಂದ್ರೆ ಸ್ಪೋರ್ಟ್ಸ್ ಅಂದ್ರೆ ಹಂಗೆ, not only cricket, ಯಾವುದೇ ಸ್ಪೋರ್ಟ್ಸ್ ಅಂತ ಬಂದ್ರೂ ಒಂದೆರಡು ದಿನ ಆಡಿದ ತಕ್ಷಣ ಅದು ಕಂಟಿನ್ಯೂ ಆಗ್ಬಿಡತ್ತೆ. ಸೊ ಆ ಥರ ಇದೆ. ಆ್ಯಂಡ್ ಎಲ್ರಿಗೂ, ಹೊಸ ಕ್ಯಾಪ್ಟನ್ಸು, ಹಳೆ ಕ್ಯಾಪ್ಟನ್ಸು, ಎಲ್ರಿಗೂ all the best. Man of the series ಅದು ಕಾರ್ ಬೇಕೇನೋ ನಿಮ್ದು? ಅಲ್ಲ, ಅವ್ನು ಬೈಕ್ ಕಾಯ್ತಾ ಅವನೇ. ಇಲ್ಲಿ ಇವಣ್ಣ ಬೋಲ್ ಏನೋ ಪರ್ಪಲ್ ಕ್ಯಾಪ್ ಕಾಯ್ತಿದ್ದಾರೆ, ಅವರು ಬೈಕೆ, ಎಲ್ರಿಗೂ ಬೈಕೆ. ಇವಾಗ ಅಲ್ಲಿ ಮಂಜು ಅವ್ರು ನೋಡಿ ಫೋನ್ ನೋಡ್ತಾ ಇದ್ದಾರೆ, ಅವ್ರಿಗೊಂದು ಬೈಕ್ ಬರುತ್ತೆ. ಹೆಂಗಂತ ಅಣ್ಣ ಸಿಕ್ಕಿದ್ರೆ thanks ಅದಕ್ಕೂ ಭಾರಿ ಖುಷಿ. ನೋಡಿ, ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಏನ್ ಸರ್? ಹಲೋ, ಏ ಎಂತ ಮಾತಾಡ್ಲಿ ಅಲ್ಲ ಕಣ ನೀನು. ನಾವು ಸರ್, ನಾವ್ ಇಲ್ಲೇ ಆಡ್ಕೊಂಡಿರೋಣ ಸರ್, ಹೋಗೋದ್ ಬೇಡ ಶ್ರೀಲಂಕಾಗೆ.
Check, check.
ಸರಿ ಇಲ್ಲ, ಶಕುನ ಶುರು ಮಾಡ್ದಾಗ್ಲೇ ಯಾಕೋ ಸರಿ ಹೋಗ್ತಾ ಇಲ್ಲ ಇದು. ಅಲ್ಲ ಕಣ, ತುಂಬಾ thanks. ಅಲ್ಲ, ಇವಾಗ ಇನ್ನೊಂದ್ಸಲ ಹೇಳಿ, ಕರೆಂಟ್ ಬೇರೆ ತೆಗಿಸ್ದಲ್ಲ. Thank you so much. ಎಲ್ಲ ಟೀಮ್ಗೂ ಆಲ್ the best, ಚೆನ್ನಾಗಿ ಆಡಿ. May the best team win.